Hi friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನೋಡಿ ಫ್ರೆಂಡ್ಸ, ಇದು ಶನಿವಾರದ ಮಿನಿ ಲಾಗ್ ಆಗಿರುತ್ತದೆ. ಫ್ರೆಂಡ್ಸ, ಬೆಳಗ್ಗೆ ಬೇಗ ಎದ್ದ ಎಲ್ಲ ರಂಗೋಲಿ ಅದು ಹಾಕಿ, ಆಮೇಲೆ ಥಂಡಿ ಭಾಳ ಇತ್ತು, ಹೀಗಾಗಿ ಒಂದು ಕಪ್ಪ ಟೀ ಮಾಡ್ಕೊಂಡು ಕುಡಿದ್ನಿ. ಆಮೇಲೆ ಸಾತ್ವಿಕ ಸಮನ್ವಿ ಎದ್ರು. ಸಾತ್ವಿಕಗೆ ಸ್ವಲ್ಪ ಜ್ವರ ಬಂದಿತ್ತು, ಅದಕ್ಕಾಗಿ ಸಮನ್ವಿನೂ ನೋಡರಿ ಜ್ವರ ಚೆಕ್ ಮಾಡತ್ತಾಳ ಸಾತ್ವಿಕಂದ. ಆಮೇಲೆ ನಾನು ಬೆಳಗಿಂದ ಬಾಂಡೆ ಕಸ ಅದು ಎಲ್ಲ ಮುಗಿಸ್ಕೊಂಡ ಜಳಕ ಅದು ಮಾಡಿ ದೇವ್ರ ಪೂಜೆ ಅದು ಮಾಡಿದ್ನಿ ನೋಡಿ ಫ್ರೆಂಡ್ಸ. ಆಮೇಲೆ ನಾನು ಈಗ ನಾಷ್ಟಾಕ ಉಪ್ಪಿಟ್ಟು ಮಾಡಿದ್ನಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ನಾನು ಇವತ್ತು ಹಸಿ ಬಟಾಣಿ ಕಾಳು ತಂದಿದ್ನಿ. ಆ ಥರದ ಪಲ್ಯ ಮಾಡಬೇಕು, ಅದೊಂದು ಟೈಪ ಕುರ್ಮಾ ಟೈಪ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಕತ್ತೇನೆ ನೋಡಿರಿ. ಹಸಿ ಬಟಾಣಿ ಇದು ಟೇಸ್ಟು ಚಲೋ ಆಗ್ತೈತಿ, ಹೀಗಾಗಿ ಇದನ್ನ ಪಲ್ಯ ಮಾಡಿದ್ರೆ ಆತಂತ ಹೇಳಿ ಮಾಡಾಕತ್ತೇನೆ ನೋಡಿರಿ. ಈಗ ಮೊದಲಿಗೆ ನಾನು ಕಡಾಯಿ ಕಾಯಕ್ಕಿಟ್ಟೇನಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸ್ಮಿ, ಎಣ್ಣೆ ಕಾದ ನಂತರ ಸಾಸ್ಮಿ ಜೀರಿಗೆ ಹಾಕಿನಿ. ಸಾಸ್ಮಿ ಜೀರಿಗೆ ಸ್ವಲ್ಪ ಚಿಟಪಟ ಸಿಡಿದ ನಂತರ ಅದಕ್ಕೆ ನಾವು ಹೆಂಚಿಟ್ಟಂಥ ಈರುಳ್ಳಿಯನ್ನು ಹಾಕಿದ್ನಿ. ಈರುಳ್ಳಿ ಆಮೇಲೆ ಸ್ವಲ್ಪ ಕರಿಬೇವು ಹಾಕಿದ್ನಿ. ಅದನ್ನೆಲ್ಲ ಈರುಳ್ಳಿ ಆಮೇಲೆ ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಅಂತೂ ಸ್ವಲ್ಪ ಬ್ರೌನ್ ಕಲರ್ ಆಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಅರಿಶಿನ ಹಾಕೀನಿ. ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾನು ಗೋಡಂಬಿ ಹಾಕೀನಿ ನೋಡಿರಿ. ಗೋಡಂಬಿ ಹಾಕಿದ್ರೂ ಇದೊಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತೆ ನೋಡ್ನು, ಟ್ರೈ ಮಾಡ್ನು ಅಂತ ಗೋಡಂಬಿ ಹಾಕೀನಿ. ಆಮೇಲೆ ಒಂದ ಒಂದ ಕ್ಯಾಪ್ಸಿಕಮ್ಮ ಕಟ್ ಮಾಡಿ ಇಟ್ಕೊಂಡು ಅದನ್ನು ಒಗ್ಗರಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ಹಸಿ ಬಟಾಣಿ ಸೇರಿಸಿ ಮೇಲೆ ಸ್ವಲ್ಪ ಖಾರ ಉಪ್ಪು ಹಾಕಿ ಮಿಕ್ಸ್ ಮಾಡೇನಿ ನೋಡಿರಿ. ಎಷ್ಟು ಟೇಸ್ಟ್ ಅಂತೂ ಚೆನ್ನಾಗಿ ಬರ್ತೈತೆ ಅಂತ ಅಂದ್ಕೊಂಡೇನಿ. ಆಮೇಲೆ ನೋಡಿರಿ, ಸ್ವಲ್ಪ ಕೊಬ್ಬರಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕೀನಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಅಂತೂ ಸೂಪರಾಗಿತ್ತು. ಇದೊಂದು ಹೊಸ ರೀತಿಯಾಗಿ ನಾನು ಟ್ರೈ ಮಾಡೀನಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಮೇಲೆ ನನ್ನ ಚಾನಲನ್ನು ಶೇರ್ ಮಾಡ್ಕೊಳ್ಳಿ. Thank you for watching.